ನಾನು ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ. ನಿನ್ ತರ ತಲೆ ಹಿಡ್ಕಲ್ಲ ನಾನು. ಬಿಸ್ನೆಸ್ ಮ್ಯಾನ್ ನಾನು. I T ಕಟ್ತಾ ಇದ್ದೀನಿ. ಹೋಗ್ತಾ ಇಲ್ಲಿಂದ. ನಾನು ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ. ನಿನ್ ತರ ತಲೆ ಹಿಡ್ಕಲ್ಲ ನಾನು. ಬಿಸ್ನೆಸ್ ಮ್ಯಾನ್ ನಾನು. I T ಕಟ್ತಾ ಇದ್ದೀನಿ. ಹೋಗ್ತಾ ಇಲ್ಲಿಂದ. ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ. ನಿನ್ ತರ ತಲೆ ಹಿಡ್ಕಲ್ಲ ನಾನು. ಬಿಸ್ನೆಸ್ ಮ್ಯಾನ್ ನಾನು. I T ಕಟ್ತಾ ಇದ್ದೀನಿ. ಹೋಗ್ತಾ ಇಲ್ಲಿಂದ.
ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ನಾನು ನಿನ್ನ ಹಾಗೆ ತಲೆ ಹಿಡುಕ ಅಲ್ಲ, ನಾನು ನಿನ್ನ ಹಾಗೆ ಕೊಲೆಗಾರನೂ ಅಲ್ಲ, ನಾನು ನಿನ್ನ ಹಾಗೆ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡಿಲ್ಲ, ನಾನೊಬ್ಬ ಬಿಸಿನೆಸ್ ಮ್ಯಾನ್ ಅನ್ನುವಂತಹ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಅಷ್ಟಕ್ಕೂ ನಿನ್ನೆ ಆ ಒಂದು ಮಾಂಸವನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಅಧಿಕಾರಿಗಳು ಏನು ತಗೊಂಡು ಹೋದ್ರು, ನಂತರ ಆ ಒಂದು ಅಧಿಕಾರಿಗಳಿಂದ ಯಾವ ರೀತಿಯಲ್ಲಿ ರೆಸ್ಪಾನ್ಸ್ ಇತ್ತು ಅನ್ನುವಂತ ಒಂದು ವಿಚಾರವನ್ನ ಸಂಕ್ಷಿಪ್ತವಾಗಿ ನೋಡ್ತಾ ಬರೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ನಾಯಿ ಮಾಂಸ ಮಾರಾಟ ಆರೋಪದಲ್ಲಿ ಏನು ಮಾಂಸವನ್ನ ಪರಿಶೀಲನೆಗೋಸ್ಕರ ತಗೊಂಡು ಹೋಗಿದ್ದಾರೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ನಾಯಿ ಮಾಂಸ ಮಾರಾಟ ಆರೋಪದಲ್ಲಿ ಅಬ್ದುಲ್ ರಜಾಕ್ಗೆ ಯಾವುದೇ ನೋಟಿಸ್ ಅನ್ನ ಇದುವರೆಗೂ ಕೊಟ್ಟಿಲ್ಲ ಅಂತ ಆಹಾರ ಇಲಾಖೆ ಆಯುಕ್ತ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ನಿನ್ನೆ ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ನಾಯಿ ಮಾಂಸ ಸಾಗಾಟ ಆರೋಪಕ್ಕೆ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ಗೆ ಯಾವುದೇ ನೋಟಿಸ್ ಅನ್ನ ಇದುವರೆಗೂ ಕೊಟ್ಟಿಲ್ಲ ಎಂದು ಶ್ರೀನಿವಾಸ್ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪ್ರಕರಣದ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬಳಿಕ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದರು. ಸದ್ಯ ಹನ್ನೆರಡು ಜನರಿಗೆ ಮಾಂಸ ಮಾರಾಟದ ಲೈಸೆನ್ಸ್ ಅನ್ನ ನಾವು ಕೊಟ್ಟಿದ್ದೇವೆ, ಅವರನ್ನ ಭೇಟಿ ನೀಡಿ ಮಾಹಿತಿ ನೀಡುವುದಕ್ಕೆ ಹೇಳಿದ್ದೇವೆ. ಒಂದು ವೇಳೆ ಹನ್ನೆ ಆ ಒಂದು ಹನ್ನೆರಡು ಜನರು ಹಾಜರಾಗದಿದ್ದರೆ ನಂತರ ಅವರಿಗೆ ನೋಟಿಸ್ ಅನ್ನ ನೀಡ್ತೇವೆ. ವಿಚಾರಣೆಗೆ ಬಾರದಿದ್ದರೆ ಹನ್ನೆರಡು ಜನರ ಲೈಸೆನ್ಸ್ ಅನ್ನು ಕೂಡ ನಾವು ರದ್ದು ಮಾಡ್ತೇವೆ ಎನ್ನುವಂತಹ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದರು. ಪ್ರತ್ಯೇಕವಾಗಿ ಮೂರು ಎಫ್ಐಆರ್ಗಳು ಇಲ್ಲಿ ದಾಖಲಾಗಿವೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಕಾಟನ್ಪೇಟೆ ಠಾಣೆಯಲ್ಲಿ ಪ್ರತ್ಯೇಕವಾಗಿ ಮೂರು ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಅಕ್ರಮವಾಗಿ ಮಾಂಸ ಮಾರಾಟದ ಬಗ್ಗೆ ಗುಂಪುಗೂಡಿ ಗಲಾಟೆ ಮಾಡಿದ ಆರೋಪದ ಬಗ್ಗೆ ಮತ್ತು ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ಹಿಂದೂ ಪರ ಹೋರಾಟಗಾರ PunithKerehalli ಹಾಗೂ ಸಹಚರರ ವಿರುದ್ಧ ಮೂರನೇ ಎಫ್ಐಆರ್ ದಾಖಲಾಗಿದೆ.
ಸದ್ಯ ಮೇಲ್ನೋಟಕ್ಕೆ ನಾಯಿ ಮಾಂಸ ಅಂತ ಕಂಡು ಬಂದಿಲ್ಲ, ಹೀಗಾಗಿ ಸ್ಯಾಂಪಲ್ಗಳನ್ನ ಲ್ಯಾಬ್ಗೆ ಕಳಿಸಿದ್ದೇವೆ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದ್ರು. ರಿಪೋರ್ಟ್ ಬಂದ ಮೇಲೆ ಖಂಡಿತವಾಗಿಯೂ ಕ್ರಮ ಕೈಗೊಳ್ಳಲಾಗುವುದು ಎನ್ನುವಂತಹ ವಿಚಾರ ಕೂಡ ಪ್ರಸ್ತಾಪವನ್ನ ಮಾಡಿದ್ರು. ಈ ನಡುವೆ ನಾಯಿ ಮಾಂಸ ಮಾರಾಟ ವಿಚಾರವಾಗಿ ನಗರದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದರ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲ, ಅಧಿಕಾರಿಗಳು ತನಿಖೆ ಮಾಡಬೇಕು ಎಂದು ಒತ್ತಾಯಿಸ್ತೇನೆ ಅನ್ನುವಂತಹ ಒಂದು ಮಾತನ್ನು ಕೂಡ ಅವರು ಹೇಳಿದರು. ಬೆಂಗಳೂರಿನಲ್ಲಿ ನಾಯಿ ಮಾಂಸ ಮಾರಾಟ ಮಾಡುತ್ತಿರುವ ಆರೋಪ ಕೇಳಿ ಬರ್ತಾ ಇದೆ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಬಳಿ ಇಳಿಸಿರುವ ಲೋಡುಗಟ್ಟಲೆ ಬಾಕ್ಸ್ನಲ್ಲಿ ಕುರಿ ಮಾಂಸದ ಜೊತೆಗೆ ನಾಯಿ ಮಾಂಸ ಮಿಕ್ಸ್ ಆಗಿದ್ದು, ಇದೇ ಮಾಂಸವನ್ನ ನಗರದ ಹೋಟೆಲ್ಗಳಿಗೆ ಪೂರೈಕೆ ಆಗ್ತಿದೆ ಎನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನಿನ್ನೆ ಜೈಪುರದಿಂದ ಬಾಕ್ಸ್ಗಳನ್ನ ತಂದು ಇಳಿಸ್ತಿದ್ದಂತೆ PunithKerehalli ತಂಡ ದಾಳಿ ಮಾಡಿತ್ತು. ಕುರಿ ಮಾಂಸ ಏಳ್ನೂರರಿಂದ ಎಂಟುನೂರುಗೆ ಮಾರಾಟ ಆಗುತ್ತೆ ಮಾರ್ಕೆಟ್ಗಳಲ್ಲಿ. ಆದ್ರೆ ರಾಜಸ್ಥಾನದ ಮಾಂಸ ಕೇವಲ ಐನೂರು ರೂಪಾಯಿಗೆ ಒಂದು ಕೆಜಿ ಮಾರಾಟ ಆಗ್ತಿದ್ದು, ಇದು ಹಲವು ಅನುಮಾನಕ್ಕೆ ಕಾರಣ ಆಗಿದೆ. ವಿಡಿಯೋದಲ್ಲಿ ನಾವೆಲ್ಲರೂ ನೋಡಿರ್ತೇವೆ, ಅಬ್ದುಲ್ ರಜಾಕ್ ಮತ್ತು PunithKerehalli ನಡುವೆ ವಾಗ್ವಾದ ನಡೆಯುತ್ತೆ. ಅಬ್ದುಲ್ ರಜಾಕ್ ಅವರು ಗಂಭೀರ ಆರೋಪವನ್ನೇ PunithKerehalli ಮೇಲೆ ಮಾಡ್ತಾರೆ. ಅಂದ್ರೆ ನೀನೊಬ್ಬ ತಲೆ ಹಿಡುಕ, ನೀನೊಬ್ಬ ವ್ಯಭಿಚಾರಿ ಅಥವಾ ನೀನೊಬ್ಬ ಮಹಿಳೆಯರನ್ನ ಮಾರಾಟ ಮಾಡುವ, ನೀನೊಬ್ಬ ಕೊಲೆಗಾರ ಅಂತ ಮುಖ ನೋಡಿ ಕೈ ಸನ್ನೆ ಮಾಡಿ ಹೇಳ್ತಾರೆ. ಅಷ್ಟೊಂದು ಧೈರ್ಯ ಇರ್ಬೇಕು ಅಂದ್ರೆ PunithKerehalli ಬಗ್ಗೆ ಅಷ್ಟೊಂದು ಉತ್ತಮ ಅಭಿಪ್ರಾಯ ಯಾರಿಗೂ ಇಲ್ಲ ಅನ್ನುವಂತಹ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಅದೇ ರೀತಿ ಅಬ್ದುಲ್ ರಜಾಕ್ ವಿಚಾರಕ್ಕೆ ಬರುವುದಾದ್ರೆ ಸಾಮಾಜಿಕ ಹೋರಾಟಗಾರ, ಒಂದು ಉತ್ತಮ ನಿಲುವನ್ನು ಹೊಂದಿ ಹೊಂದಿಕೊಂಡಂತಹ ಓರ್ವ ಕನ್ನಡ ಪರ ಹೋರಾಟಗಾರ ಅಂತ ಹೇಳ್ಬೋದು. ಹಲವಾರು ಡಿಬೇಟ್ಗಳಲ್ಲಿ ಸುವರ್ಣ ಚಾನೆಲ್ನಲ್ಲಿ ಅಜಿತ್ ಅವರ ಪರ ಅಜಿತ್ ಅವರ ಜೊತೆಯಲ್ಲಿ ವಾಗ್ವಾದವನ್ನ ನಡೆಸ್ತಾ ಬರುವಂತಹ ಓರ್ವ ವ್ಯಕ್ತಿ ಅಂತ ನಾವು ಗುರುತಿಸಿಕೊಂಡವರು. ಸಾಮಾಜಿಕ ಕಳಕಳಿಯನ್ನ ಹೊಂದಿಕೊಂಡಂತಹ ಓರ್ವ ವ್ಯಕ್ತಿ, ಓರ್ವ ಬಿಸ್ನೆಸ್ ಮ್ಯಾನ್ ಅನ್ನುವಂತಹ ಒಂದು ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಸೊ ಅವರು ಈ ರೀತಿಯಾಗಿ ಒಂದು ಸಮೂಹವನ್ನ ಅಥವಾ ಒಂದು ದೊಡ್ಡ ಆ ಒಂದು ಜನತೆಯನ್ನ ವಿಶ್ವಾಸದ್ರೋಹ ಮಾಡಲ್ಲ ಅನ್ನುವಂತಹ ಒಂದು ವಿಶ್ವಾಸ ಎಲ್ರಿಗೂ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.